Malage malage gubbi mari, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ, ಜನುಮಾಂತರದ ಬಂಧುವೇ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ, ಜನುಮಾಂತರದ ಬಂಧುವೇ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. ಬಾಳಲ್ಲಿ ನೋವೆಂಬುದೆಲ್ಲ ಮಾಮೂಲಿ, ನಾವಿಲ್ಲಿ ಗೆಲ್ಲೋದು ನಮ್ಮ ಕೈಯಲ್ಲಿ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಹಾಡುವೆ, ಈ ಬಡವ ಕೊಟ್ಟ ಕೈಯ ತುತ್ತು ಮರೆಯಬೇಡವೇ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಹಾಡುವೆ, ಈ ಬಡವ ಕೊಟ್ಟ ಕೈಯಲ್ಲಿ ತುತ್ತು ಮರೆಯಬೇಡವೇ. ಲಾಭನ ಕೇಳೋದಿಲ್ಲ ಲಾಲಿ ಎಂದು, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ, ಜನುಮಾಂತರದ ಬಂಧುವೇ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. ಬಾಳಲ್ಲಿ ನೋವೆಂಬುದೆಲ್ಲ ಮಾಮೂಲಿ, ನಾವಿಲ್ಲಿ ಗೆಲ್ಲೋದು ನಮ್ಮ ಕೈಯಲ್ಲಿ.
ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಆಡುವೆ, ಈ ಬಡವ ಕೊಟ್ಟ ಕೈಯ ತುತ್ತು ಮರೆಯಬೇಡವೇ. ಸಿಹಿ ಕನಸುಗಳು ಬರಲಿ ಎಂದು ಲಾಲಿ ಆಡುವೆ, ಈ ಬಡವ ಕೊಟ್ಟ ಕೈಯಲ್ಲಿ ತುತ್ತು ಮರೆಯಬೇಡವೇ. ಲಾಭನ ಕೇಳೋದಿಲ್ಲ ಲಾಲಿ ಎಂದು ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. Malage malage gubbi mari, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನಿರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ, ಜನುಮಾಂತರದ ಬಂಧುವೇ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ, ಅರರು ಆರಿರರೋ. Malage malage gubbi mari, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನಿರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ, ಜನುಮಾಂತರದ ಬಂಧುವೇ, ಅರರು ಆರಿರರೋ, ಅರರು ಆರಿರರೋ. Thank you so much. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಈ ಸಾಂಗ್ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಹಾಕೋ ವೀಡಿಯೋಸ್ಗಳೆಲ್ಲ ನೋಡ್ಬೋದು.